ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕವಿತ್ವ ಮತ್ತು ಜ್ಞಾನದ ಪ್ರಾಪ್ತಿ ಫಲವನ್ನು ನೀಡುವ 15ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ದೇವಿ ಪೂಜೆಯ ಸಾತ್ವಿಕ ಫಲವನ್ನು ಹೇಳುತ್ತಾರೆ. ಸಾರಸ್ವತ ಧ್ಯಾನ ಅಥವಾ ಸಮಯಾಚಾರದಿಂದ ಕವಿತ್ವ ಶಕ್ತಿ ಸಿದ್ಧಿಯಾಗುತ್ತದೆ. ಕೂಟತ್ರಯಾತ್ಮಕ ಎಂದರೆ ವಾಗ್ಭವ ಬೀಜ, ಕಾಮರಾಜ ಬೀಜ, ಶಕ್ತಿ ಬೀಜಗಳಲ್ಲಿ ಪ್ರಥಮ ಕೂಟ ಇದಾಗಿರುತ್ತದೆ. ಬನ್ನಿ ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಶರಜ್ಜ್ಯೋತ್ಸ್ನಾ ಶುದ್ಧಾಂ ಶಶಿಯುತಜಟಾಜೂಟಮಕುಟಾಂ ವರತ್ರಾಸತ್ರಾಣ ಸ್ಫಟಿಕಘಟಿಕ ಪುಸ್ತಕಕರಾಂ ಸಕೃನ್ನತ್ವಾ ನತ್ವಾ ಕಥಮಿವ ಸತಾಂ ಸನ್ನಿದಧತೆ ಮಧುಕ್ಷೀರದ್ರಾಕ್ಷ ಮಧುರಿ ಮಧುರೀಣಾಂ ಫಣಿತಯ.
ಹೇ ಭಗವತಿ, ಶರತ್ಕಾಲದ ಬೆಳದಿಂಗಳಂತೆ ಪ್ರಭೆಯುಳ್ಳ, ಚಂದ್ರ ಕಲೆಯುಳ್ಳ, ಜಟೆಗಳ ಗುಂಪಿನ ಕಿರೀಟವುಳ್ಳವರ ಅಭಯ ಮುದ್ರೆ, ಸ್ಫಟಿಕದ ಬಟ್ಟಲುಗಳನ್ನು ಕೈಗಳಲ್ಲಿ ಧರಿಸಿರುವ ನಿನ್ನನ್ನು ಒಂದು ಸಲವಾದರೂ ನಮಿಸದಿದ್ದರೆ ನಮ್ಮ ವಾಕ್ ಪ್ರವಾಹವು ಜೇನು, ಹಾಲು, ದ್ರಾಕ್ಷಿಗಳ ಮಾಧುರ್ಯದಂತೆ ಹೇಗೆ ಹರಿದಾವು? ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಅರಿತಿದ್ದರೆ ಆಗ ಇನ್ನಷ್ಟು ಪರಿಣಾಮಕಾರಿಯಾಗಿ ಅರ್ಥಾನುಸಂಧಾನದೊಂದಿಗೆ ಜಪವನ್ನು ಮಾಡಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ದಯವಿಟ್ಟು ಅದನ್ನು ಬಳಸಿಕೊಂಡು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ನಿಮ್ಮ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಸರಳವಾಗಿದ್ದು ವೃತ್ತಾಕಾರದಲ್ಲಿದೆ ಹಾಗೂ ವೃತ್ತದ ಕೇಂದ್ರದಲ್ಲಿ ಸಂ ಎಂಬ ಬೀಜಾಕ್ಷರವನ್ನು 6 ಸಲ ಬಳಸಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ 41 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಬೇಕು. ಪೂಜೆಯ ಅವಧಿ 41 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಈ ರೀತಿ ಶ್ಲೋಕ ಜಪ ಮಾಡುವುದರ ಪೂರ್ವದಲ್ಲಿ ಬಳಸಬೇಕಾಗಿರುವಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಹಿರಿಯರು ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ರಸಬಾಳೆಹಣ್ಣು, ಜೇನುತುಪ್ಪ ಮತ್ತು ಸಕ್ಕರೆ ಇವುಗಳನ್ನು ಬಳಸಬೇಕೆಂದು ಹಾಗೂ ಪೂಜೆಯ ನಂತರ ಫಲಾಪೇಕ್ಷಿತರು ಅವುಗಳನ್ನು ಸೇವಿಸಬೇಕೆಂದು ಹೇಳಿದ್ದಾರೆ. ವಿಶೇಷವಾಗಿ ಈ ಪೂಜೆಗೆ ಫಲವಾಗಿ ಕವಿತ್ವ ಪ್ರಾಪ್ತಿ ಮತ್ತು ಜ್ಞಾನ ಸಿದ್ಧಿ ಇವುಗಳನ್ನು ಹೇಳಲಾಗಿರುತ್ತದೆ. ಫಲಾಪೇಕ್ಷೆ ಇರುವವರಿಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ದಯವಿಟ್ಟು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಆ ನಂತರ ಈ ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ನಿಷ್ಠೆ, ನಿರಂತರ ಪ್ರಯತ್ನ, ನಂಬಿಕೆ, ಶ್ರದ್ಧೆ ಇವುಗಳಿಂದ ನಿಮ್ಮ ಆಶಯ ಖಂಡಿತವಾಗಿಯೂ ಫಲಿಸುತ್ತದೆ. ನಿಮ್ಮ ಈ ಶ್ಲೋಕ ಜಪದ ಸಾಧನೆಯೊಂದಿಗೆ ಇತರ ಅಭ್ಯಾಸಗಳು ಕೂಡ ನಿರಂತರವಾಗಿ ನಡೆದಿರಲಿ. ತಾಯಿ ಖಂಡಿತವಾಗಿಯೂ ಕೈಬಿಡುವುದಿಲ್ಲ. All the best. ನಮಸ್ತೆ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.